ಇದು ಎಷ್ಟನೇ ಪ್ರಶ್ನೆ ಸಂಖ್ಯೆ? ನಲವತ್ನಾಲ್ಕು. ಪ್ರಶ್ನೆ ಏನಿದೆ ನೋಡಿ ಈಗ. ನಿಮ್ಮನ್ನು ಧಾರವಾಡದ ಸರ್ಕಾರಿ ಪ್ರೌಢಶಾಲೆಯ ಸುಬೋಧ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೊಂದು ಮನವಿ ಪತ್ರ ಬರೆಯಿರಿ. ಇದು ಎಂತಹ ಪತ್ರ? ಇದು ವ್ಯಾವಹಾರಿಕ ಪತ್ರ. ಮೊದಲು ಏನನ್ನು ಬರಿಬೇಕು? ಇಂದ ಇಂದ ಅಂತ ಹೇಳಿ ಬರೆದು ಯಾರು ಪತ್ರವನ್ನು ಬರೀತಾರೋ ಅವರ ವಿಳಾಸವನ್ನು ಬರಿಬೇಕು. ಇಲ್ಲಿ ಯಾವ ಹೆಸರನ್ನು ಬರಿಬೇಕು? ಇಲ್ಲಿ ಕೊಟ್ಟಿದ್ದಾರೆ, ನಿಮ್ಮನ್ನು ಧಾರವಾಡದ ಸರ್ಕಾರಿ ಪ್ರೌಢಶಾಲೆಯ ಸುಬೋಧ ಎಂದು ಭಾವಿಸಿಕೊಂಡು. ಹಾಗಾಗಿ ಇಲ್ಲಿ ಸುಬೋಧ. ಎಷ್ಟನೇ ತರಗತಿ? ಹತ್ತನೇ ತರಗತಿ. ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾನೆ? ಸರ್ಕಾರಿ ಪ್ರೌಢಶಾಲೆ. ಇಲ್ಲಿ ಬರೀರಿ, ಸರ್ಕಾರಿ ಪ್ರೌಢಶಾಲೆ. ಎಲ್ಲಿರೋದು ಸರ್ಕಾರಿ ಪ್ರೌಢಶಾಲೆ? ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಧಾರವಾಡ. ಯಾರಿಗೆ ಪತ್ರವನ್ನು ಬರೀಬೇಕು? ಇವರಿಗೆ ಅಂತ ಹೇಳಿ ಬರೆದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೊಂದು ಮನವಿ ಪತ್ರ ಅಂತ ಇದೆ. ಯಾರಿಗೆ ಪತ್ರವನ್ನು ಬರಿಬೇಕು? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಪತ್ರವನ್ನು ಬರಿಬೇಕು. ಇವರಿಗೆ ಅಂತ ಹೇಳಿ ಬರೆದು ಮಾನ್ಯ ಅಧ್ಯಕ್ಷರು. ಎಲ್ಲಿ ಅಧ್ಯಕ್ಷರವರು? ಗ್ರಾಮ ಪಂಚಾಯಿತಿ. ಎಲ್ಲಿರೋದು ಗ್ರಾಮ ಪಂಚಾಯಿತಿ? ಅದು ಧಾರವಾಡ. ಇವರಿಗೆ ಅಂತ ಹೇಳಿ ಬರೆದು ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯತಿ, ಧಾರವಾಡ ಅಂತ ಹೇಳಿ ಬರೀರಿ. ಬಲಭಾಗದಲ್ಲಿ ದಿನಾಂಕ, ಯಾವ ದಿನ ಪತ್ರವನ್ನು ಬರಿತೀರೋ ಆ ದಿನಾಂಕವನ್ನು ಇಲ್ಲಿ ಹಾಕಿ. ನಾನು ಇಲ್ಲಿ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೊಂದು ಅಂತ ಹೇಳಿ ಬರೆದಿದ್ದೀನಿ. ಇಂದ ವಿಳಾಸ ಬರೆದಾಯಿತು, ಯಾರಿಗೆ ಪತ್ರವನ್ನು ಬರಿಬೇಕು ಅವರ ವಿಳಾಸ ಆಯಿತು. ನಂತರ ಏನನ್ನು ಬರಿಬೇಕು? ಗೌರವ ಸೂಚಕ ಸಂಬೋಧನೆ. ಏನು ಬರಿಬೇಕು? ಮಾನ್ಯರೇ. ಅದಾದಮೇಲೆ ವಿಷಯವನ್ನು ಬರಿಬೇಕು. ವಿಷಯ ಒಂದು ವಾಕ್ಯದಲ್ಲಿ ನೇರವಾಗಿ ಇರಬೇಕು. ಯಾವ ವಿಷಯವನ್ನು ಕುರಿತು ಪತ್ರವನ್ನು ಬರಿತೀವೋ ಅದನ್ನು ಬರಿಬೇಕಿಲ್ಲಿ. ಇಲ್ಲೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸುವಂತೆ ಕೋರಿ, ಅದನ್ನೇ ಇಲ್ಲಿ ಬರೀರಿ. ವಿಷಯ, ನಮ್ಮ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸುವ ಬಗ್ಗೆ. ವಿಷಯ ಬರೆದಾದ್ಮೇಲೆ ಏನನ್ನು ಬರಿಬೇಕು? ಏನನ್ನು ಬರಿಬೇಕು? ಪತ್ರದ ಒಡಲು. ಪತ್ರದ ಒಡಲು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಶಾಲೆಯಲ್ಲಿ ಇನ್ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಸೌಲಭ್ಯವಿರುವುದಿಲ್ಲ. ನಮ್ಮ ಶಾಲೆಯಲ್ಲಿ ಕೊಳವೆ ಬಾವಿ ಇದ್ದು ಆ ನೀರನ್ನು ಶಾಲೆಯಲ್ಲಿ ಉಪಯೋಗಿಸುತ್ತಿದ್ದೇವೆ.
ಈ ನೀರು ಕುಡಿಯಲು ಯೋಗ್ಯವಾಗಿರುವುದಿಲ್ಲ. ಇದರಿಂದ ನಮಗೆ ತುಂಬ ತೊಂದರೆಯಾಗುತ್ತಿದೆ. ಆದ್ದರಿಂದ ಗ್ರಾಮ ಪಂಚಾಯಿತಿಯ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿ ಎಲ್ಲ ಮಕ್ಕಳ ಆರೋಗ್ಯವನ್ನು ಕಾಪಾಡಲು ಸಹಕರಿಸಬೇಕೆಂದು ಈ ಮೂಲಕ ಕೋರುತ್ತೇನೆ. ಈಗೇನನ್ನ ಬರೆದ್ರೆ ಪತ್ರದ ಒಡಲು ಹೇಗೆ ಮುಕ್ತಾಯವನ್ನು ಮಾಡಬೇಕು? ವಂದನೆಗಳೊಂದಿಗೆ ಅಂತ ಹೇಳಿ ಬರೀರಿ. ಆನಂತರ ಬಲಭಾಗಕ್ಕೆ ಬಂದು ತಮ್ಮ ವಿಶ್ವಾಸಿ, ಯಾರ ಹೆಸರನ್ನು ಬರೀತೀರಾ? ಇಲ್ಲಿ ಹಿಂದ ವಿಳಾಸದಲ್ಲಿ ಏನು ಹೆಸರಿದೆ ಆ ಹೆಸರನ್ನು ಇಲ್ಲಿ ಬರೀರಿ, ಸುಬೋಧ. ನಂತರ ಏನನ್ನು ಬರೀಬೇಕು? ಎಡಭಾಗದಲ್ಲಿ ಸ್ಥಳ ಅಂತ ಹೇಳಿ ಬರೆದು ಧಾರವಾಡ, ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೊಂದು.